ಕೂಡ br patil ಇರೋರು ಹಿರಿಯ ಶಾಸಕರು. ಸರ್, ನೀವು ಭ್ರಷ್ಟಾಚಾರ ಸಂಬಂಧಪಟ್ಟಂತೆ ಆರೋಪ ಮಾಡ್ತಿರೋದು, ವಸತಿ ಇಲಾಖೆಯಲ್ಲಿ ಹಣ ಕೊಟ್ಟರಷ್ಟೇ ಮನೆ ಸಿಗುತ್ತೆ ಆರೋಪ ಕಿಚ್ಚ.
ಆ ಥರ ಆಗಿದೆ ನಮ್ಮ ಕ್ಷೇತ್ರ, ಆ ಥರ ನಮ್ಮ ಕ್ಷೇತ್ರದಲ್ಲಿ ಆಗಿದೆ. ಆ ಅನುಭವದಿಂದಲೇ ನಾನು ಪತ್ರ ಬರೆದಿದ್ದೆ, ಮೊನ್ನೆ ಮಾತಾಡಿದ್ದೀನಿ.
ಅಂದ್ರೆ ಈಗ ಇದು ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಮುಜುಗರ ಆಗ್ತದೆ.
ಆಗ್ಬೋದು, ಬಟ್ ನಾನೇನು ಮಾಡಿದ್ದೀನಿ? ಜನರಿಗೆ ಅನ್ಯಾಯ ಆಗ್ತದೆ.
ಡಿ ಕೆ ಶಿವಕುಮಾರ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಇದು ಮಾತಾಡೋದು ಸರಿ ಇಲ್ಲ, ಖಂಡನೀಯ, ಇದು ಸಿ ಎಂ ಗಮನಕ್ಕೆ ಬಂದಿದೆ, ಅವರು ಇದನ್ನೆಲ್ಲ ಕ್ರಮ ಕೈಗೊಳ್ತಾರೆ ಅಂತ.
ನಾವು ಕ್ರಮ ಕೈಗೊಳ್ಳಿ.
ಬಟ್ ಇದು ನಿಮ್ಮ ಹತ್ರ ಪುರಾವೆ ಇದೆ ಸರ್ ಈ ರೀತಿ ಮಾತಾಡೋದು?
ಆಯ್ತಣ್ಣ, ಆಯ್ತಣ್ಣ,
ಯಾರ ಹತ್ರ ಈಗ ಪುರಾವೆ ಇದು
ನಿಮ್ಮ ಹತ್ರ ಪುರಾವೆ ಇದೆ ಈ ರೀತಿ ಮಾತಾಡೋದಕ್ಕೆ?
ಮೆಟ್ಲಿದೆ. ಆಯ್ತಣ್ಣ, ಓಕೆ.
ನಾನೇನು ಕಾಗದ ಪತ್ರ ಇಟ್ಕೊಂಡು ಮಾಡಿ, ನಾನು ಬಂದಂಥ ವರದಿಗಳ ಮೇಲೆ, ಜನರು ಹೇಳಿದ ಮೇಲೆ ನಾನು ಮಾತಾಡ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ. ಎಷ್ಟು ಮನೆಗಳಿಗೆ ಈ ರೀತಿ ಲಂಚ ತೆಗೆದುಕೊಂಡು ಕೊಟ್ಟಿದ್ದಾರೆ? ಅದು ಬರೀ ನಿಮ್ಮ ಒಂದೇ ಇಲಾಖೆನಾ, ಅದು ವಸತಿ ಇಲಾಖೆ ಮಾತ್ರನಾ ಅಥವಾ?
ಒಂಬೈ ಒಂಬೈನೂರ ಐವತ್ತು ಪತ್ ಮನೆಗಳನ್ನು ಮಂಜೂರು ಮಾಡಿದ್ದಾರೆ ಬೇರೆ ಬೇರೆ ಪಂಚಾಯತ್ಗಳಲ್ಲಿ.
ಹಾ, ನೀವು ಲೆಟರ್ ಕೊಟ್ಟಂತ ಸಂದರ್ಭದಲ್ಲಿ ಆಗಿಲ್ಲ ಸರ್, ಮನೆಗಳು ಮಂಜೂರಾಗಿಲ್ಲ.
ಹಾಗೆ
ಬಟ್ ಎಷ್ಟೆಷ್ಟು ಕೊಟ್ಟಿದ್ದು ಒಂದೊಂದು ಮನೆಗೆ ಅಂತ?
ನಾ ಅದೇ ಗೊತ್ತಿಲ್ಲ, ಹದಿನೈದು ಸಾವಿರ ಅಂತ ಹೇಳ್ತಾರೆ, ಹನ್ನೆರಡು ಸಾವಿರ ಅಂತ ಹೇಳ್ತಾರೆ.
ಓಕೆ, ಬಟ್ ಪಕ್ಷಕ್ಕೆ ಇದು ಮುಜುಗರ ಅಂತ ಅನ್ಸಲ್ಲ ಸರ್?
ನಾನೇನು ಮಾಡ್ರಿ ಅದಕ್ಕೆ?
ಒಂದು ನಿಮಿಷ ಸರ್, ಪಕ್ಷಕ್ಕೆ ಮುಜುಗರ ಅಂತ ಅನ್ಸಲ್ಲ?
ಎಲ್ಲ ನಾ ಗುತ್ತಿಗೆ ಹಿಡ್ದಿದ್ದೀನಿ. ನಾನು
ಬಟ್ ಕೃಷ್ಣ ಬೈರೇಗೌಡರು ಕೂಡ ಹೇಳಿಕೆ ಕೊಟ್ಟಿದ್ರು.
ಕೃಷ್ಣ ಬೈರೇಗೌಡರ ಥರನೇ ನನಗೂ ಕಳಕಳಿ ಇದೆ, ಕಾಳಜಿ ಇದೆ, ಕಮ್ಮಿ ಕನ್ಸರ್ನ್ ಇದೆ ಅಂತೇಳಿ.
ಆಯ್ತಣ್ಣ, ಇವ್ರು ಬೇರೆ ಕ್ಯಾಮ್ರಾಮನ್
ಅಂದ್ರೆ ಅವ್ರ ಆರೋ ಅವ್ರದ್ದು ಆರೋಪ ಆಗಲ್ಲ, ಅದು ಆರೋಪ ಅಲ್ಲ, ಅದು ಅವ್ರ ಕಮಿಟ್ಮೆಂಟು, ನಂದು ಕಮಿಟ್ಮೆಂಟು, ಜನಪರವಾಗಿ ಮಾತಾಡ.
ಈಗ ಇದೇ ರೀತಿ ಒಂದ್ ವೇಳೆ ನೀವು ಪಕ್ಷದ ಮುಜುಗರ ಅಂತ ಹೇಳ್ಬಿಟ್ಟು ಕೂಡ ನಿಮ್ಮ ಹುದ್ದೆಯಿಂದ ಕ್ರಮ ಕೈಗೊಂಡ್ರೆ ಪಕ್ಷದಲ್ಲಿ ಒಂದು ಒತ್ತಡ ಹೆಚ್ಚಾದ್ರೆ ನೀವು ನಿಮ್ಮ ಯೋಜನಾ ಆಯೋಗದ ಉಪಾಧ್ಯಕ್ಷರು ಇದ್ದೀರಾ?
ಏ ತೆಗೆದುಬಿಡಿ ಇವತ್ತು ಇವತ್ತು ತೆಗೆದು ಇಡೀ ನಾನು ಬೀದಿ ಮೇಲೆ ಅಡ್ಡಾಡವ,
ಹೌದು,
ನನಗೇನು ವ್ಯತ್ಯಾಸ ಆಗಲ್ಲ ನೋಡಿ.
ಹೈಕಮಾಂಡ್ ಗಮನಕ್ಕೆ ತರ್ತೀರಾ ಸರ್?
ಹಾಂ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.